Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೇಳರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸಸ್ಸನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿರುತ್ತೆ. ಆ ಲಿಂಕ್ ಮೂಲಕ ಎಲ್ಲ ಕ್ಲಾಸಸ್ಗಳನ್ನು ತಾವು ನೋಡ್ಬೋದು ಮತ್ತು ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸಿರೀಸ್ ಮತ್ತು ಕ್ಲಾಸಸ್ join to learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಇಂಡಿಯನ್ ರೋಲರ್ ಪಕ್ಷಿ ಯಾವ ರಾಜ್ಯದ ರಾಜ್ಯ ಪಕ್ಷಿಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಕರ್ನಾಟಕದ ರಾಜ್ಯ ಪಕ್ಷಿಯಾಗುತ್ತೆ ಇಂಡಿಯನ್ ರೋಲರ್. ಇದಕ್ಕೆ ನೀಲಕಂಠ ಅಂತ ಕೂಡ ಕರೀತಾರೆ. ನಮ್ಮ ಕರ್ನಾಟಕದ ರಾಜ್ಯ ಪಕ್ಷಿ, ಸ್ಟೇಟ್ ಬರ್ಡ್ ಆಗುತ್ತೆ. ನೀಲಕಂಠ ಅನ್ನೋದು ಗೊತ್ತಿರಬೇಕು, ಇಂಡಿಯನ್ ರೋಲರ್ ಅನ್ನೋದು ಕೂಡ ಗೊತ್ತಿರಬೇಕು. ಈ ಪಕ್ಷಿಗಳ ಸಂಖ್ಯೆ ಇವಾಗ ಕಡಿಮೆ ಆಗ್ತಾ ಬರ್ತಾ ಇದೆ ಮತ್ತು ಅಳಿವಿನ ಅಂಚಿಗೆ ಸೇರ್ಪಡೆ ಆಗ್ತಾ ಇದೆ. ಅಳಿವಿನ ಅಂಚಿನಲ್ಲಿರುವಂತಹ ಜೀವಿಗಳ ಪಟ್ಟಿಗೆ ಈ ಪಕ್ಷಿ ಸೇರ್ಪಡೆ ಆಗ್ತಾ ಇದೆ. ಈ ಪಕ್ಷಿಯ ವೈಜ್ಞಾನಿಕ ಹೆಸರು ಏನು? ಅದು ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಗೊತ್ತಿರಬೇಕು. ಕೊರಾಸಿಯಾಸ್ ಬೆಂಗಾಲೆನ್ಸಿಸ್. ಕೊರಾಸಿಯಾಸ್ ಬೆಂಗಾಲೆನ್ಸಿಸ್ ಅನ್ನೋದು ವೈಜ್ಞಾನಿಕ ಹೆಸರು, ಸೈಂಟಿಫಿಕ್ ನೇಮ್ ಆಗುತ್ತೆ. ಇತ್ತೀಚೆಗೆ I U C N, International Union for Conservation of Nature, ಈ I U C N ಸಂಸ್ಥೆ ಈ ಪಕ್ಷಿಯನ್ನ ಅಳಿವಿನ ಅಂಚಿನಲ್ಲಿ ಇರುವಂತಹ ಜೀವಿಗಳ ಪಟ್ಟಿಗೆ ಸೇರ್ಪಡೆ ಮಾಡಿರುತ್ತೆ. ಅಬುಧಾಬಿಯಲ್ಲಿ I U C ಎನ್ನ ಕಾಂಗ್ರೆಸ್ ಸಮಿಟ್ ಅಥವಾ ಸಮ್ಮೇಳನ ನಡೀತು. ಈ ಸಮ್ಮೇಳನದಲ್ಲಿ ಈ ಒಂದು ನೀಲಕಂಠ ಪಕ್ಷಿಯನ್ನ ಈ ಒಂದು ಅಳಿವಿನ ಅಂಚಿನಲ್ಲಿ ಇರುವಂತಹ ಜೀವಿಗಳ ಪಟ್ಟಿಗೆ ಸೇರ್ಪಡೆ ಮಾಡಿರುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಗೊತ್ತಿರಬೇಕು. I U C N ಏನ್ ಮಾಡಿದೆ? ಅಬುಧಾಬಿಯಲ್ಲಿ ನಡೆದಂತಹ ಕಾಂಗ್ರೆಸ್ ಸಮಿಟ್ನಲ್ಲಿ ನೀಲಕಂಠ ಪಕ್ಷಿಯನ್ನ ಅಳಿವಿನ ಅಂಚಿನಲ್ಲಿ ಇರುವಂತಹ ಜೀವಿಗಳ ಪಟ್ಟಿಗೆ ಸೇರ್ಪಡೆ ಮಾಡಿರುತ್ತೆ. Coming to the point, Indian roller Neelakantha ಇದನ್ನ ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಮೂರರಲ್ಲಿ ನಮ್ಮ ರಾಜ್ಯ ಪಕ್ಷಿ ಅಂತ ಹೇಳಿ ಘೋಷಣೆ ಮಾಡಿದೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ಯಾವ ವರ್ಷ ಕರ್ನಾಟಕ ಸರ್ಕಾರ ಈ ಒಂದು ನೀಲಕಂಠವನ್ನ ನಮ್ಮ ರಾಜ್ಯ ಪಕ್ಷಿ ಅಂತ ಹೇಳಿ ಘೋಷಣೆ ಮಾಡ್ತು ಅಂತ ಕೇಳಿದ್ರೆ ಎರಡ್ ಸಾವಿರದ ಮೂರು. ಇನ್ನು ನಮ್ಮ ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ಎರಡನೇ ಪಟ್ಟಿಯ ಅಡಿಯಲ್ಲಿ ಎರಡನೇ ಪಟ್ಟಿಯ ಅಡಿಯಲ್ಲಿ ಈ ಪಕ್ಷಿಗೆ ಕಾನೂನಿನ ರಕ್ಷಣೆ ಕೂಡ ಇದೆ, ಕಾನೂನಿನ ರಕ್ಷಣೆಗೆ ಒಳಪಡುತ್ತೆ. ಇನ್ನು ಇತ್ತೀಚೆಗೆ ಕೆಲವೊಂದು ಪಕ್ಷಿ ಮತ್ತು ಪಕ್ಷಿಧಾಮಗಳು ಸುದ್ದಿಯಲ್ಲಿದೆ. ಅದರಲ್ಲಿ ಮುಖ್ಯವಾಗಿ ಅಂಕಸಮುದ್ರ ಪಕ್ಷಿಧಾಮ. ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ ನೋಡಿದ್ದೀವಿ ನಾವು ಡೀಟೇಲ್ ಆಗಿ, ಬಟ್ ಇಲ್ಲಿ ಕ್ವಿಕ್ ಆಗಿ ರಿವಿಷನ್ ಮಾಡೋಣ. ಇದು ವಿಜಯನಗರ ಜಿಲ್ಲೆಯಲ್ಲಿ ಬರುತ್ತೆ ಅಂಕಸಮುದ್ರ ಪಕ್ಷಿಧಾಮ. ಯಾಕೆ ಸುದ್ದಿಯಲ್ಲಿದೆ? ಇತ್ತೀಚೆಗೆ ಇಲ್ಲಿ ವಿದೇಶಿ ಹಕ್ಕಿಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ, ವಲಸೆ ಬರ್ತಾ ಇದೆ. ಇಲ್ಲಿ ಬರುವಂತಹ ಪ್ರಮುಖ ವಲಸೆ ಪಕ್ಷಿಗಳು ಯಾವ್ದ್ಯಾವುದು? Indian cormorant, black headed ibis, glossy ibis ಇಲ್ಲಿ ಮುಖ್ಯವಾಗಿ ಕಂಡುಬರುವಂತಹ ಪಕ್ಷಿಗಳಾಗುತ್ತೆ.
ಇನ್ನು ಕೆಲವೊಂದು ಪಾಯಿಂಟ್ಗಳನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಯಾಕಂದ್ರೆ ನಮ್ಮ ರಾಜ್ಯ ಪಕ್ಷಿ ನೀಲಕಂಠ ಸುದ್ದಿಯಲ್ಲಿದೆ. ಹಾಗಾಗಿ ನಮ್ಮ ರಾಜ್ಯ ಪ್ರಾಣಿ ಯಾವುದು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಏಷಿಯಾಟಿಕ್ ಆನೆ, ಭಾರತೀಯ ಆನೆ ಅಥವಾ ಏಷಿಯಾಟಿಕ್ ಆನೆ ನಮ್ಮ ರಾಜ್ಯದ ರಾಜ್ಯ ಪ್ರಾಣಿ ಆಗುತ್ತೆ. ಕರ್ನಾಟಕ ರಾಜ್ಯದ ರಾಜ್ಯ ಪಕ್ಷಿ ಇಂಡಿಯನ್ ರೋಲರ್ ನೀಲಕಂಠ. ನಮ್ಮ ರಾಜ್ಯ ಹೂವು ಕಮಲ ಅಥವಾ ತಾವರೆ ಅಂತ ಕರಿತೀವಿ. ನಮ್ಮ ರಾಜ್ಯ ವೃಕ್ಷ ಶ್ರೀಗಂಧ. ರಾಜ್ಯ ಚಿಹ್ನೆ ನಮ್ಮ ಎಂಬ್ಲಮ್ ಏನಿದೆ ಅದು ಗಂಡ ಬೇರುಂಡ ಆಗುತ್ತೆ. ಎರಡು ತಲೆಗಳು ಇರುವಂತಹ ಒಂದು ಪೌರಾಣಿಕ ಪಕ್ಷಿ ಅಥವಾ ಹಕ್ಕಿ ಆಗುತ್ತೆ. ಗಂಡ ಬೇರುಂಡ ಕರ್ನಾಟಕ ರಾಜ್ಯದ ಎಂಬ್ಲಮ್ ಆಗುತ್ತೆ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಕರ್ನಾಟಕ ರಾಜ್ಯದ ರಾಜ್ಯ ಪಕ್ಷಿ ಕೇಳಿದ್ರೆ ಇಂಡಿಯನ್ ರೋಲರ್, ನಮ್ಮ ರಾಜ್ಯ ಚಿಹ್ನೆ ಕೇಳಿದ್ರೆ ಗಂಡ ಬೇರುಂಡ, ಎರಡು ತಲೆಗಳ ಒಂದು ಪೌರಾಣಿಕ ಹಕ್ಕಿ ಆಗುತ್ತೆ. ನಮ್ಮ ರಾಜ್ಯ ಗೀತೆ ಜಯ ಭಾರತ ಜನನೀಯ ತನುಜಾತೆ ಕುವೆಂಪು ಅವರು ರಚನೆ ಮಾಡಿದ್ದಾರೆ. ನಮ್ಮ ರಾಜ್ಯ ನೃತ್ಯ ಯಕ್ಷಗಾನ ಆಗುತ್ತೆ. ರಾಜ್ಯದ ಹಣ್ಣು ಹಲಸಿನ ಹಣ್ಣಾಗುತ್ತೆ. ರಾಜ್ಯ ಕ್ರೀಡೆ ಕಬಡ್ಡಿ ಆಗುತ್ತೆ. ನಮ್ಮ ರಾಜ್ಯ ನದಿ ಯಾವುದು? ಸಾಂಸ್ಕೃತಿಕ ಸಂಕೇತವಾಗಿ ಕಾವೇರಿ ನದಿ ಏನಿದೆ ನಮ್ಮ ರಾಜ್ಯದ ರಾಜ್ಯ ನದಿ ಆಗುತ್ತೆ. ಇಷ್ಟೆಲ್ಲ ಮಾಹಿತಿ ತಮಗೆ ಗೊತ್ತಿರಬೇಕು. ಇನ್ನು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ವಿಷಯಗಳು ಇತ್ತೀಚೆಗೆ ಸುದ್ದಿಯಲ್ಲಿದೆ. ಮುಖ್ಯವಾಗಿ ಶಕ್ತಿ ಯೋಜನೆ. ಶಕ್ತಿ ಯೋಜನೆಗೆ Golden Book of World Record ಹಾಗೆ ಒಂದು ಏಷ್ಯಾಟಿಕ್ ಅವಾರ್ಡ್ ಕೂಡ ಸಿಕ್ಕಿರುತ್ತೆ ಮತ್ತು ಲಂಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೂ ಕೂಡ ಇದು ಸೇರ್ಪಡೆ ಆಗಿರುತ್ತೆ. ಇನ್ನು ಶಕ್ತಿ ಯೋಜನೆ ಏನಿದೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನ ಸೇವೆ ಒದಗಿಸುವಂತಹ ಯೋಜನೆ ಆಗುತ್ತೆ. ಇನ್ನು ಕರ್ನಾಟಕದಲ್ಲಿ ಶಿಶು ಮರಣ ಪ್ರಮಾಣ ದರ ಏನಿದೆ ಅದು ಹನ್ನೆರಡಕ್ಕೆ ಇಳಿಕೆಯಾಗಿರುತ್ತೆ. ಮತ್ತು ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಇಂದಿರಾ ಆಹಾರ ಕಿಟ್ ಅನ್ನುವಂತಹ ಒಂದು ಯೋಜನೆಯನ್ನ ಲಾಂಚ್ ಮಾಡುತ್ತೆ. ಹೀಗೆ ಬೇರೆ ಬೇರೆ ಕಾರಣಕ್ಕಾಗಿ ಕರ್ನಾಟಕ ಸುದ್ದಿಯಲ್ಲಿದೆ. ಪ್ರೀವಿಯಸ್ ಕ್ಲಾಸಸ್ ಅನ್ನ ಒಂದ್ಸಲ ನೋಡ್ಕೊಂಡು ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎರಡ್ ಸಾವಿರದ ಮೂವತ್ತರ ಕಾಮನ್ವೆಲ್ತ್ ಕ್ರೀಡಾಕೂಟ ಯಾವ ನಗರದಲ್ಲಿ ನಡೆಯಲಿದೆ? ಆಯ್ಕೆಗಳು ಬೆಂಗಳೂರು, ಅಹಮದಾಬಾದ್, ಹೈದರಾಬಾದ್, ಮುಂಬೈ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಎರಡ್ ಸಾವಿರದ ಮೂವತ್ತರ ಕಾಮನ್ವೆಲ್ತ್ ಕ್ರೀಡಾಕೂಟ ಯಾವ ದೇಶದಲ್ಲಿ ನಡೆಯಲಿದೆ ಅಂತ ಕೇಳಿದ್ರೆ ಭಾರತ, ಯಾವ ನಗರದಲ್ಲಿ ನಡೆಯಲಿದೆ ಅಂತ ಕೇಳಿದ್ರೆ ಅಹಮದಾಬಾದ್. ಎರಡೂ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಅಹಮದಾಬಾದ್ನಲ್ಲಿ ಈ ಕ್ರೀಡಾಕೂಟ ನಡೀತಾ ಇದೆ. ಇದಕ್ಕಿಂತ ಮುಂಚೆ ಭಾರತದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಕಾಮನ್ವೆಲ್ತ್ ಕ್ರೀಡಾಕೂಟ ದೆಹಲಿಯಲ್ಲಿ ನಡೆದಿತ್ತು ಎರಡ್ ಸಾವಿರದ ಹತ್ತರಲ್ಲಿ. ಅದಾದ ನಂತರ ಇಪ್ಪತ್ತು ವರ್ಷದ ನಂತರ ಇವಾಗ ನಡೀತಾ ಇದೆ ಎರಡ್ ಸಾವಿರದ ಮೂವತ್ತರಲ್ಲಿ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಎಲ್ಲಿ ನಡೀತೆ ಅಂತ ಮುಖ್ಯವಾಗಿ ಕೇಳ್ತಾರೆ. ಅದು ನೆಕ್ಸ್ಟ್ ಕಾಮನ್ವೆಲ್ತ್ ಗೇಮ್ಸ್ ಆಗುತ್ತೆ. ಸೊ ಮುಖ್ಯವಾಗಿ ಸ್ಕಾಟ್ಲೆಂಡ್ನ ಗ್ಲಾಸ್ಗೋದಲ್ಲಿ ನಡೆಯುತ್ತೆ ಮತ್ತು ಪ್ರತಿ ನಾಲ್ಕು ವರ್ಷಕ್ಕೆ ಒಮ್ಮೆ ಈ ಒಂದು ಕ್ರೀಡಾಕೂಟ ನಡೆಯುತ್ತೆ. ಇಲ್ಲಿ ಐವತ್ತಾರು ಸದಸ್ಯ ರಾಷ್ಟ್ರಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತೆ. ಮೊದಲ ಕಾಮನ್ವೆಲ್ತ್ ಗೇಮ್ಸ್ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಕೆನಡಾದ ಹ್ಯಾಮಿಲ್ಟನ್ನಲ್ಲಿ ನಡೆಯುತ್ತೆ. British Empire and Commonwealth Games ಅಂತ ಕರೀತಾ ಇದ್ರು ಇದಕ್ಕೆ ಮುಂಚೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟಕ್ಕಿಂತ ಮೊದಲು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ನಂತರ ಕಾಮನ್ವೆಲ್ತ್ ಗೇಮ್ಸ್ ಅಂತ ಹೇಳಿ ಕರೀತಾರೆ. ಭಾರತ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡುತ್ತೆ. ಕಾಮನ್ವೆಲ್ತ್ ಗೇಮ್ಸ್ನ ಇತಿಹಾಸದಲ್ಲಿ ಆಸ್ಟ್ರೇಲಿಯಾ ಅತಿ ಹೆಚ್ಚು ಪದಕಗಳನ್ನು ಗೆದ್ದಂತಹ ಒಂದು ದೇಶ ಆಗುತ್ತೆ.
ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ಯಾವಾಗ ವಿಶ್ವ ಆಹಾರ ದಿನವನ್ನ ಆಚರಣೆ ಮಾಡ್ತಾರೆ? ಆಯ್ಕೆಗಳು ಅಕ್ಟೋಬರ್ ಹದಿನಾರು, ಅಕ್ಟೋಬರ್ ಹದಿನೆಂಟು, ಅಕ್ಟೋಬರ್ ಇಪ್ಪತ್ತು, ಅಕ್ಟೋಬರ್ ಇಪ್ಪತ್ತೆರಡು. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ, ಅಕ್ಟೋಬರ್ ಹದಿನಾರು. ಪ್ರತಿ ವರ್ಷ ವಿಶ್ವ ಆಹಾರ ದಿನ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾರೆ. ಮತ್ತು ಎಕ್ಸಾಮ್ನಲ್ಲಿ ಕೇಳ್ತಾರೆ, ಥೀಮ್ ಅನ್ನ ಕೇಳ್ತಾರೆ, ಧ್ಯೇಯ ವಾಕ್ಯ ಏನು? ಈ ವರ್ಷದ ಧ್ಯೇಯ ವಾಕ್ಯ ಏನು? Hand in hand for better food and better future. ಆಹಾರಗಳು ಮತ್ತು ಉತ್ತಮ ಭವಿಷ್ಯಕ್ಕಾಗಿ ಕೈ ಜೋಡಿಸಿ ಅನ್ನೋದು ಥೀಮ್ ಆಗುತ್ತೆ. ಜಾಗತಿಕವಾಗಿ ಈ ಒಂದು ವರದಿ ಮತ್ತು ಈ ಒಂದು ದಿನದ ವಿಶೇಷತೆಯ ಭಾಗವಾಗಿ ವರದಿಯ ಪ್ರಕಾರ ಶೇಕಡ ಇಪ್ಪತ್ತೆಂಟರಷ್ಟು ಜನ ಇಂದಿಗೂ ಕೂಡ ಆಹಾರದ ಭದ್ರತೆಯನ್ನು ಎದುರಿಸ್ತಾ ಇದ್ದಾರೆ. ವಿಶ್ವ ಆಹಾರ ದಿನವನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಆಹಾರ ಮತ್ತು ಕೃಷಿ ಸಂಸ್ಥೆಯ ಸದಸ್ಯ ರಾಷ್ಟ್ರಗಳು ಸ್ಥಾಪನೆ ಮಾಡುತ್ತೆ. ಮುಂದೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಶ್ವ ಆಹಾರ ದಿನವನ್ನು ಸೆಲೆಬ್ರೇಟ್ ಮಾಡ್ತಾರೆ. ಇತ್ತೀಚಿನ ವರದಿಯ ಪ್ರಕಾರ ಆರುನೂರ ಎಪ್ಪತ್ಮೂರು ದಶಲಕ್ಷ ಜನ ಹಸಿವಿನಿಂದ ಬಳಲ್ತಾ ಇದ್ದಾರೆ. ಪ್ರತಿ ವರ್ಷ ಆರ್ನೂರು ದಶಲಕ್ಷ ಜನ ಆಹಾರದಿಂದ ಹರಡುವಂತಹ ರೋಗಗಳಿಗೆ ಬಲಿಯಾಗ್ತಾ ಇದ್ದಾರೆ. ಇನ್ನು ಕರ್ನಾಟಕದಲ್ಲಿ ಐದು ವರ್ಷಗಳಿಗಿಂತ ಒಳಗಿನ ಮಕ್ಕಳಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ. ಇಷ್ಟೆಲ್ಲ ಪಾಯಿಂಟ್ಗಳನ್ನ ತಾವು psi ಎಕ್ಸಾಮ್ನಲ್ಲಿ ಈ ಫುಡ್ ರಿಲೇಟೆಡ್ ಆಗಿ ಅಥವಾ ಈ ಒಂದು ನಮ್ಮ ಎನ್ವಿರಾನ್ಮೆಂಟ್ ರಿಲೇಟೆಡ್ ಆಗಿ ಮತ್ತು ಫುಡ್ ಇಂಪಾರ್ಟೆನ್ಸ್ ರಿಲೇಟೆಡ್ ಆಗಿ ಎಸ್ಸೆ ಬರಿತಾ ಇದ್ರೆ ಈ ಪಾಯಿಂಟ್ಸ್ಗಳನ್ನ ಯೂಸ್ ಮಾಡ್ಕೋಬಹುದು. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಈ ಕೆಳಗಿನ ಯಾವ ಬ್ಯಾಂಕ್ ಈ ರೂಪಿಯನ್ನು ಬಿಡುಗಡೆ ಮಾಡಿದೆ? ಸೊ ಈ ರೂಪಿ ಏನಿದೆ ಇದೊಂದು ಡಿಜಿಟಲ್ ಕರೆನ್ಸಿ ಆಗುತ್ತೆ. ಡಿಜಿಟಲ್ ಕರೆನ್ಸಿ. ಆಯ್ಕೆಗಳು S B I, Canara bank, H D F C bank, R B I. Reserve Bank of India ಏನ್ ಮಾಡಿದೆ ಇತ್ತೀಚೆಗೆ ಒಂದು ಡಿಜಿಟಲ್ ಕರೆನ್ಸಿಯನ್ನ, ಈ ರೂಪಿ ಅನ್ನುವಂತಹ ಡಿಜಿಟಲ್ ಕರೆನ್ಸಿಯನ್ನ ಲಾಂಚ್ ಮಾಡುತ್ತೆ. ಏನು ಇದರ ಅಡ್ವಾಂಟೇಜ್ ಅಂದ್ರೆ ಇಂಟರ್ನೆಟ್ ಇಲ್ಲದೆ ಇಂಟರ್ನೆಟ್ ಇಲ್ಲದೆ ಈ ಒಂದು ರೂಪಿಯನ್ನ ಈ ರೂಪಿ ಮೂಲಕ ಹಣ ಪಾವತಿಯನ್ನ ಮಾಡಬಹುದು. ಅದು ಇದರ ಮುಖ್ಯ ಅಡ್ವಾಂಟೇಜ್ ಆಗುತ್ತೆ. ಇನ್ನು ಆರ್ ಬಿ ಐ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಇತ್ತೀಚೆಗೆ ಶಿರೀಶ್ ಚಂದ್ರ ಮುರ್ಮು ಆರ್ ಬಿ ಐನ ಉಪ ಗವರ್ನರ್ ಆಗಿ ನೇಮಕ ಆಗ್ತಾರೆ. ಆರ್ ಬಿ ಐ ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ. ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? Mumbai. R B I Hilton Young ಕಮಿಷನ್ನ recommendation ಮೇಲೆ ಸ್ಥಾಪನೆ ಆಗುತ್ತೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ರಾಷ್ಟ್ರೀಕರಣ ಆಗುತ್ತೆ. ಆರ್ ಬಿ ಐನ ಗವರ್ನರ್ ಅಧ್ಯಕ್ಷತೆಯಲ್ಲಿ ಮೌಲ್ಯ ನೀತಿ ಸಮಿತಿ ಪ್ರತಿ ಎರಡು ತಿಂಗಳಿಗೆ ಒಂದು ಬಾರಿ ನೀತಿಯನ್ನ ನಿಶ್ಚಯ ಮಾಡುತ್ತೆ. ಆರ್ ಬಿ ಐನ ಗವರ್ನರ್ ಯಾರು? ಸಂಜಯ್ ಮಲ್ಹೋತ್ರಾ ಆರ್ ಬಿ ಐನ ಗವರ್ನರ್ ಆಗ್ತಾರೆ. ಮುಂದಿನ ಪ್ರಶ್ನೆ, ನಮೋ ರೈಲು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದಕ್ಕೆ ಸಂಬಂಧಪಟ್ಟಂತೆ ಸರಿಯಾದದನ್ನ ಆಯ್ಕೆ ಮಾಡಿ. ಆಯ್ಕೆಗಳು: ಇದೊಂದು ಸೆಮಿ ಹೈ ಸ್ಪೀಡ್ ರೈಲು, ಇದರ ಗರಿಷ್ಠ ವೇಗ ನೂರ ಎಂಬತ್ತು ಕಿಲೋಮೀಟರ್, ಇದು ಪೂರ್ಣ ಎಲೆಕ್ಟ್ರಿಕ್ ರೈಲಾಗಿದೆ, ಮೇಲಿನ ಎಲ್ಲವೂ ಸರಿ. ಸರಿಯಾದಂಥ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ನಮೋ ರೈಲು ಇತ್ತೀಚೆಗೆ ಸುದ್ದಿಯಲ್ಲಿದೆ, ಯಾಕಂದ್ರೆ ಕರ್ನಾಟಕ ಸರ್ಕಾರ ನಾಲ್ಕು ನಮೋ ಭಾರತ್ ಕಾರಿಡಾರಕ್ಕೆ ಮನವಿಯನ್ನ ಮಾಡುತ್ತೆ ಕೇಂದ್ರ ಸರ್ಕಾರಕ್ಕೆ. ಹಾಗಾಗಿ ನಮೋ ರೈಲು ಏನಿದೆ ಇದೊಂದು ಹೈ ಸ್ಪೀಡ್ ರೈಲಾಗುತ್ತೆ, ಸೆಮಿ ಹೈ ಸ್ಪೀಡ್ ರೈಲು. ಇದರ ಗರಿಷ್ಠ ವೇಗ ನೂರ ಎಂಬತ್ತು ಕಿಲೋಮೀಟರ್. ಇದೊಂದು ಕಂಪ್ಲೀಟ್ಲಿ ಎಲೆಕ್ಟ್ರಿಕ್ ರೈಲ್ ಆಗುತ್ತೆ. ಇಷ್ಟೆಲ್ಲ ಮಾಹಿತಿ ತಮ್ಮ ಗಮನಕ್ಕೆ ಇರಬೇಕು.
ಹಾಗಾದ್ರೆ ಈ ಒಂದು ರೈಲನ್ನ ಯಾರು ತಯಾರು ಮಾಡ್ತಾರೆ? ಫ್ರಾನ್ಸ್ ಮೂಲದ ಆಸ್ಟನ್ ಕಂಪನಿ ಇದನ್ನ ತಯಾರು ಮಾಡುತ್ತೆ. ಆಸ್ಟನ್ ಕಂಪನಿ ತಯಾರು ಮಾಡುತ್ತೆ. ಈಗ ಆಲ್ರೆಡಿ ಮೊದಲ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೊದಲ ರೈಲು, ಮೊದಲ ನಮೋ ರೈಲು ದೆಹಲಿ ಮತ್ತು ಮೀರತ್ ನಡುವೆ ಸಂಚಾರವನ್ನ ಮಾಡ್ತಾ ಇದೆ. ಮುಂದಿನ ಪ್ರಶ್ನೆ, ಡ್ಯೂರಾಂಡ್ ರೇಖೆ ಈ ಕೆಳಗಿನ ಯಾವ ದೇಶಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು ಇಸ್ರೇಲ್, ಅಫ್ಘಾನಿಸ್ತಾನ್, ಚೀನಾ, ನೇಪಾಳ್. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಡ್ಯೂರಾಂಡ್ ರೇಖೆ ಏನಿದೆ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನದ ನಡುವೆ ಇರುವಂತಹ ಒಂದು ಗಡಿ ರೇಖೆ ಆಗುತ್ತೆ. ಈ ಒಂದು ಗಡಿ ಪ್ರದೇಶದಲ್ಲಿ ಇವಾಗ ಸಂಘರ್ಷ ಉಂಟಾಗ್ತಾ ಇದೆ. ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನಗಳ ನಡುವೆ ಸಂಘರ್ಷ ಉಂಟಾಗ್ತಾ ಇದೆ. ಯಾವಾಗ ಅಫ್ಘಾನಿಸ್ತಾನ ವಿದೇಶಾಂಗ ಸಚಿವ ಅಮೀರ್ ಮುತ್ತಾಕಿ ಭಾರತಕ್ಕೆ ಭೇಟಿಯನ್ನ ನೀಡ್ತಾರೆ, ತದನಂತರದಲ್ಲಿ ಇಲ್ಲಿ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನಗಳ ನಡುವೆ ಇಲ್ಲಿ ಸಂಘರ್ಷ ಉಂಟಾಗ್ತಾ ಇದೆ. ಇತ್ತೀಚೆಗೆ ನಲವತ್ತಕ್ಕಿಂತ ಹೆಚ್ಚು ತಾಲಿಬಾನಿಗಳ ಹತ್ಯೆ ಆಗತ್ತೆ ಅಫ್ಘಾನಿಸ್ತಾನಕ್ಕೆ ಸಂಬಂಧಪಟ್ಟಂತೆ. ನಮ್ಮ ಎಕ್ಸಾಮ್ನಲ್ಲಿ ಕೇಳೋದು ರೇಖೆಯ ಬಗ್ಗೆ ಕೂಡ ಕೇಳ್ತಾರೆ. ಡ್ಯೂರಾಂಡ್ ರೇಖೆ ಇದು ಎರಡ್ ಸಾವಿರದ ಆರುನೂರ ನಲವತ್ತು ಕಿಲೋಮೀಟರ್ ಉದ್ದದ ಗಡಿ ರೇಖೆ ಆಗುತ್ತೆ. ಅಫ್ಘಾನಿಸ್ತಾನ್ ಪಾಕಿಸ್ತಾನದ ನಡುವೆ ಇದೆ. ಈ ಗಡಿಯನ್ನ ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಬ್ರಿಟಿಷ್ ಭಾರತದ ಪ್ರತಿನಿಧಿ ಸರ್ ಮಾರ್ಟಿಮರ್ ಡ್ಯೂರಾಂಡ್ ಮತ್ತು ಆ ಸಮಯದ ಅಫ್ಘಾನಿಸ್ತಾನದ ಅಮೀರ್ ಅಬ್ದುಲ್ ರಹಮಾನ್ ಖಾನ್ ರವರ ನಡುವೆ ಒಂದು ಸಹಿ ಮೂಲಕ ಇದನ್ನ ಎಳೆಯಲಾಗುತ್ತೆ. ಇನ್ನು ಅಫ್ಘಾನಿಸ್ತಾನಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಮುಖ ನ್ಯೂಸ್ ಗೊತ್ತಿರಬೇಕು ಇತ್ತೀಚಿನ ಒಂದು Current affairs ಏನು ಅಂದ್ರೆ, ಭಾರತ ಅಫ್ಘಾನಿಸ್ತಾನಕ್ಕೆ ಸುಸಜ್ಜಿತವಾದಂತಹ ಆಂಬ್ಯುಲೆನ್ಸ್ಗಳನ್ನ ಇಲ್ಲಿ ಕೊಡ್ತಾ ಇದೆ. ಅದು ಕೂಡ ನಾವು ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ ಕವರ್ ಮಾಡಿದ್ದೇವೆ. ಇನ್ನು ಕೆಲವೊಂದು ಅಂತಾರಾಷ್ಟ್ರೀಯ ಗಡಿ ರೇಖೆಗಳು, ಡ್ಯೂರಾಂಡ್ ರೇಖೆ ನೋಡಿದ್ವಿ. ಎರಡನೇದಾಗಿ ರ್ಯಾಡ್ಕ್ಲಿಫ್ ರೇಖೆ, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಒಂದು ಗಡಿ ಆಗುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರ ವಿಭಜನೆಯ ಸಮಯದಲ್ಲಿ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅವರು ಈ ಒಂದು ರೇಖೆಯನ್ನ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಮ್ಯಾಕ್ ಮೋಹನ್ ರೇಖೆ ಭಾರತ ಮತ್ತು ಚೀನಾ, ಅರುಣಾಚಲ ಪ್ರದೇಶ ಮತ್ತು ಟಿಬೆಟ್ ನಡುವೆ ಇದು ಕಂಡುಬರುತ್ತೆ. ಇದನ್ನ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಎಳೆಯಲಾಗುತ್ತೆ. ಮ್ಯಾಕ್ ಮೋಹನ್ ರೇಖೆ, ರ್ಯಾಡ್ಕ್ಲಿಫ್ ರೇಖೆ, ಡ್ಯೂರಾಂಡ್ ರೇಖೆ ಪ್ರೀವಿಯಸ್ ಎಕ್ಸಾಮ್ಸ್ನಲ್ಲಿ ಕೇಳಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಯಾವ ರಾಜ್ಯ ಶಾಲಾ ಮಕ್ಕಳಿಗೆ ಒಂದನೇ ತರಗತಿಯಿಂದ ಕಂಪ್ಯೂಟರ್ ಶಿಕ್ಷಣ ಕೊಡೋಕೆ ಮುಂದಾಗಿದೆ? ಆಯ್ಕೆಗಳು ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ ಪ್ರದೇಶ. ಸರಿಯಾದಂಥ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಕರ್ನಾಟಕ ಸರ್ಕಾರ ಸೊ ಒಂದನೇ ತರಗತಿಯ ಮಕ್ಕಳಿಗೆ ಈ ಒಂದು ಕಂಪ್ಯೂಟರ್ ಶಿಕ್ಷಣ ಕೊಡೋಕೆ ಮುಂದಾಗಿರುತ್ತೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, ಮೂರನೇ ತರಗತಿಯಿಂದ ಎ ಐ ಪಾಠವನ್ನ ಅಳವಡಿಕೆ ಮಾಡೋಕೆ ಮುಂದಾಗಿದೆ. ಕರ್ನಾಟಕ ಸರ್ಕಾರ ಒಂದನೇ ತರಗತಿಯಿಂದ ಕಂಪ್ಯೂಟರ್ ಶಿಕ್ಷಣ ಕೊಡೋಕೆ ಮುಂದಾಗಿದೆ. ಕೇಂದ್ರ ಸರ್ಕಾರ ಮೂರನೇ ತರಗತಿಯಿಂದ ಎ ಐ ಶಿಕ್ಷಣ ಕೊಡೋಕೆ ಮುಂದಾಗಿರುತ್ತೆ. ಇದರ ಉದ್ದೇಶ ಎ ಐ ಸಾಕ್ಷರತೆ, ಮಕ್ಕಳಲ್ಲಿ ವಿಮರ್ಶಾತ್ಮಕ ಚಿಂತನೆ, ನೈತಿಕ ತಂತ್ರಜ್ಞಾನವನ್ನು ಬೆಳೆಸುವಂತಹ ಗುರಿಯನ್ನ ಹೊಂದಿರುತ್ತೆ. ಇನ್ನು ಕರ್ನಾಟಕ ಬಹಳಷ್ಟು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ರೈತರ ಆತ್ಮಹತ್ಯೆಯಲ್ಲಿ ಮೊದಲ ಸ್ಥಾನದಲ್ಲಿದೆ, ಹಾಗೆ ಆನೆಗಳ ಸಂಖ್ಯೆಯಲ್ಲಿ ಮೊದಲ ಸ್ಥಾನದಲ್ಲಿದೆ, ಹುಲಿಗಳ ಸಾವಿನ ಸಂಖ್ಯೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಕರ್ನಾಟಕ ರಿಲೇಟೆಡ್ Current affairs, ಯಾಕಂದ್ರೆ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾ ಹೋಗ್ತಾರೆ. ಸೊ ಪ್ರೀವಿಯಸ್ ಕ್ಲಾಸಸ್ಗಳನ್ನ ಕೂಡ ಒಂದ್ಸಲ ನೋಡ್ಕೊಂಡು ಬಂದ್ರೆ ಎಲ್ಲಾ ಪಾಯಿಂಟ್ಗಳು ಅಲ್ಲಿ ಕವರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಮಾನವ ಗಗನಯಾನ್ ಮಿಷನ್ ಯಾವ ವರ್ಷ ಉಡಾವಣೆಯಾಗಲಿದೆ? ಆಯ್ಕೆಗಳು ಎರಡ್ ಸಾವಿರದ ಇಪ್ಪತ್ತಾರು, ಎರಡ್ ಸಾವಿರದ ಇಪ್ಪತ್ತೇಳು, ಎರಡ್ ಸಾವಿರದ ಇಪ್ಪತ್ತೆಂಟು, ಎರಡ್ ಸಾವಿರದ ಇಪ್ಪತ್ತ ಐದು. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಭಾರತದ ಮೊದಲ ಮಾನವ ಗಗನ್ಯಾನ್ ಮಿಷನ್ ಇಲ್ಲಿ ಲಾಂಚ್ ಆಗುವಂತ ಸಾಧ್ಯತೆ ಇರುತ್ತೆ. ಅದರ ನಿಟ್ಟಿನಲ್ಲಿ ಗುರಿ ಕೂಡ ಇರುತ್ತೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಧ್ಯಕ್ಷರಾಗಿದ್ದಾರೆ ಪ್ರಸ್ತುತ ವಿ ನಾರಾಯಣನ್ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ನಮ್ಮ ಗಗನ್ಯಾನ್ ಮಿಷನ್ ಲಾಂಚ್ ಮಾಡೋಕೆ ಇಲ್ಲಿ ಇಸ್ರೋ ಚಿಂತನೆಯನ್ನ ಮಾಡ್ತಾ ಇದೆ. ಇನ್ನು ಇತ್ತೀಚೆಗೆ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಇದೆ. ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ ಕಂಪನಿ ಸ್ಟಾರ್ಶಿಪ್ ರಾಕೆಟ್ ಅನ್ನ ಉಡಾವಣೆ ಮಾಡುತ್ತೆ, ಪರೀಕ್ಷಾರ್ಥ ಉಡಾವಣೆ ಮಾಡುತ್ತೆ. ಇದರ ಉದ್ದೇಶ ಏನು ಅಂದ್ರೆ ಮಾನವರನ್ನ ಮಂಗಳ ಗ್ರಹಕ್ಕೆ ಕಳಿಸುವಂತ ಒಂದು ಉದ್ದೇಶ ಇರುತ್ತೆ. ಇನ್ನು ಎಲಾನ್ ಮಸ್ಕ್ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದ್ದಾರೆ. ಎಲಾನ್ ಮಸ್ಕ್ ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಐದುನೂರು ಶತಕೋಟಿ ಡಾಲರ್ ಆಸ್ತಿಯನ್ನು ಹೊಂದಿರುವ ವಿಶ್ವದ ಏಕೈಕ ವ್ಯಕ್ತಿ ಆಗ್ತಾರೆ. ಇನ್ನು ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿಗಳ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಯಾರಿದ್ದಾರೆ? ಅಂಬಾನಿಯವರಿದ್ದಾರೆ. ಎರಡನೇ ಸ್ಥಾನದಲ್ಲಿ ಗೌತಮ್ ಅದಾನಿ ಇದ್ದಾರೆ. ಮುಖೇಶ್ ಅಂಬಾನಿ ಫಸ್ಟ್, ಗೌತಮ್ ಅದಾನಿ ಸೆಕೆಂಡ್. ಹಾಗಾಗಿ ಈ ಎಲ್ಲಾ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆ, ಕೇದಾರ್ನಾಥಕ್ಕೆ ಯಾವ ಸಂಸ್ಥೆ ರೋಪ್ ವೇ ನಿರ್ಮಾಣ ಮಾಡಲಿದೆ? ಆಯ್ಕೆಗಳು Reliance Group, Infosys, Adani Group, Birla Group. ಸರಿಯಾದಂತಹ ಉತ್ತರ ಅದಾನಿ ಗ್ರೂಪ್. ಏನ್ ಮಾಡ್ತಾ ಇದೆ, ನಾಲ್ಕು ಸಾವಿರದ ಎಂಬತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸೋನ್ ಪ್ರಯಾಗ್ನಿಂದ ಕೇದಾರ್ನಾಥ್ ನಡುವೆ ಸೋನ್ ಪ್ರಯಾಗ್ನಿಂದ ಕೇದಾರ್ನಾಥ್ ನಡುವೆ ಹನ್ನೆರಡು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಉದ್ದದ ಒಂದು ರೋಪ್ ವೇ ಅನ್ನ ನಿರ್ಮಾಣ ಮಾಡ್ತಾ ಇದೆ. ಇದು ಆರು ವರ್ಷಗಳಲ್ಲಿ ಈ ಯೋಜನೆ ಪೂರ್ಣಗೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಅದಾನಿ, ಸೊ ಯಾರು? ಗೌತಮ್ ಅದಾನಿ. ಯಾಕೆ ಗೌತಮ್ ಅದಾನಿ ಸುದ್ದಿಯಲ್ಲಿದ್ದಾರೆ? ಗೌತಮ್ ಅದಾನಿ ನಮ್ಮ ಭಾರತದ ಎರಡನೇ ಅತಿ ಶ್ರೀಮಂತ ವ್ಯಕ್ತಿ ಆಗ್ತಾರೆ, ಗೊತ್ತಿರಬೇಕು ಗೌತಮ್ ಅದಾನಿ ಬಗ್ಗೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿಗೆ ಆಯ್ಕೆಯಾದ ದೇಶ ಯಾವುದು? ಭಾರತ, ನೇಪಾಳ, ದಕ್ಷಿಣ ಆಫ್ರಿಕಾ, ಬ್ರೆಜಿಲ್. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತ ಏನಾಗಿದೆ, ಯು ಎನ್ ಎಚ್ ಆರ್ ಸಿಗೆ ಏನು ನೇಮಕ ಆಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೆಂಟರ ಅವಧಿಗೆ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿಯ ಸದಸ್ಯ ರಾಷ್ಟ್ರವಾಗಿ ಭಾರತ ನೇಮಕ ಆಗುತ್ತೆ. U N H R C full form ಗೊತ್ತಿರಬೇಕು, United Nations Human Rights Council. ಇದರ ಕೇಂದ್ರ ಕಚೇರಿ ಇರೋದು ಜಿನೇವಾದಲ್ಲಿ. ಇದರ ಕೇಂದ್ರ ಕಚೇರಿ ಇದೆ ಸ್ವಿಟ್ಜರ್ಲೆಂಡ್ನ ಜಿನೇವಾದಲ್ಲಿ. ನಲವತ್ತೇಳು ಸದಸ್ಯ ರಾಷ್ಟ್ರಗಳನ್ನ ಈ ಒಂದು ಕೌನ್ಸಿಲ್ ಹೊಂದಿರುತ್ತೆ. ಇದರ ಮುಖ್ಯ ಉದ್ದೇಶ ಮಾನವ ಹಕ್ಕುಗಳ ರಕ್ಷಣೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಉಲ್ಲಂಘನೆ ಏನಾದರೆ ಅದಕ್ಕೆ ಪರಿಹಾರವನ್ನು ಸೂಚಿಸೋದು ಇದರ ಉದ್ದೇಶ ಆಗುತ್ತೆ. ಮುಂದಿನ ಪ್ರಶ್ನೆ, ಚೀನಾ ಭಾರತದ ಎಷ್ಟನೇ ದೊಡ್ಡ ವಾಣಿಜ್ಯ ಪಾಲುದಾರ ದೇಶ? ಆಯ್ಕೆಗಳು ಒಂದನೇ, ಎರಡನೇ, ಮೂರನೇ, ನಾಲ್ಕನೇ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಚೀನಾ ಭಾರತದ ಎರಡನೇ ಅತಿದೊಡ್ಡ ಪಾಲುದಾರ ದೇಶ ಆಗುತ್ತೆ. ಇತ್ತೀಚೆಗೆ ಚೀನಾ ಬೇರೆ ಬೇರೆ ಕಾರಣಕ್ಕಾಗಿ ಕೂಡ ಸುದ್ದಿಯಲ್ಲಿದೆ, ಅದನ್ನ ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ಅಮೆರಿಕ ಏನಿದೆ ಅದು ನಮ್ಮ ಭಾರತದ ಅತಿದೊಡ್ಡ ವಾಣಿಜ್ಯ ಪಾಲುದಾರ ದೇಶ. ಚೀನಾ ಎರಡನೇ ಸ್ಥಾನ, ಯು ಎ ಇ ಮೂರನೇ ಸ್ಥಾನ, ಸೌದಿ ಅರೇಬಿಯಾ ನಾಲ್ಕನೇ ಸ್ಥಾನ, ಯುರೋಪಿಯನ್ ಯೂನಿಯನ್ ಐದನೇ ಸ್ಥಾನ.
ಸೊ ಇತ್ತೀಚೆಗೆ ಅಮೆರಿಕ ಕೂಡ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಸೊ ಅಮೆರಿಕ ಏನ್ ಮಾಡಿದೆ, ಇತ್ತೀಚೆಗೆ ಚೀನಾದ ಮೇಲೆ ಸುಂಕವನ್ನ ಶೇಕಡ ನೂರ ಮೂವತ್ತಕ್ಕೆ ಏರಿಕೆ ಮಾಡಿರುತ್ತೆ. ಭಾರತೀಯ ಸಿನಿಮಾಗಳ ಮೇಲೆ ಸುಂಕವನ್ನ ಶೇಕಡ ನೂರಕ್ಕೆ ಏರಿಕೆ ಮಾಡಿರುತ್ತೆ. ಭಾರತೀಯ ಔಷಧಗಳ ಮೇಲೆ ಸುಂಕವನ್ನ ಶೇಕಡ ನೂರಕ್ಕೆ ಏರಿಕೆ ಮಾಡಿರುತ್ತೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಇತ್ತೀಚೆಗೆ ಹಮಾಸ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷದ ಅಂತ್ಯಕ್ಕೆ ಕಾರಣ ಆಗ್ತಾರೆ. ಒಂದು ಮಧ್ಯಸ್ಥಿಕೆಯನ್ನು ವಹಿಸಿ ಶಾಂತಿ ಒಪ್ಪಂದಕ್ಕೆ ಇಲ್ಲಿ ಕಾರಣ ಆಗ್ತಾರೆ ಅಮೆರಿಕದ ಅಧ್ಯಕ್ಷರು. ಶಾಂತಿ ಶೃಂಗಸಭೆ ಎಲ್ಲಿ ನಡೀತು ಅಂತ ಕೂಡ ಕೇಳ್ತಾರೆ. ಈಜಿಪ್ಟ್ನಲ್ಲಿ ಶಾಂತಿ ಶೃಂಗಸಭೆ ನಡೆಯುತ್ತೆ. ಮತ್ತು ಇತ್ತೀಚೆಗೆ ಚೀನಾ ಕೂಡ ಸುದ್ದಿಯಲ್ಲಿದೆ. ಚೀನಾ ಟಿ ಡೋಮ್ ಅನ್ನುವಂತಹ ಒಂದು ಟೆಕ್ನಾಲಜಿಯನ್ನ, ವಾಯು ರಕ್ಷಣಾ ವ್ಯವಸ್ಥೆಯನ್ನ ಡೆವಲಪ್ಮೆಂಟ್ ಮಾಡ್ತಾ ಇದೆ. U A E U A ಇನಲ್ಲಿ ಇತ್ತೀಚೆಗೆ ನಮ್ಮ ಏಷ್ಯನ್ ಕ್ರಿಕೆಟ್ ಕಪ್ ನಡೆಯುತ್ತೆ. ಏಷ್ಯಾ ಕಪ್ ಅಂತ ಕರಿತೀವಿ ಅಥವಾ ಏಷ್ಯನ್ ಕ್ರಿಕೆಟ್ ಕಪ್ ಅಂತ ಕೂಡ ಕರಿತೀವಿ, ಅಲ್ಲಿ ನಡೆಯುತ್ತೆ. ಸೊ ಭಾರತ ಪಾಕಿಸ್ತಾನದ ವಿರುದ್ಧ ಗೆಲ್ಲುತ್ತೆ. ಇನ್ನು ಸೌದಿ ಅರೇಬಿಯಾ ನಾಲ್ಕನೇ ಸ್ಥಾನದಲ್ಲಿದೆ, ಯುರೋಪಿಯನ್ ಯೂನಿಯನ್ ಐದನೇ ಸ್ಥಾನದಲ್ಲಿದೆ. ಸೊ ಮುಖ್ಯವಾಗಿ ಇಷ್ಟೆಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕು. ಈ ಎಲ್ಲ ರಿವಿಷನ್ ಪಾಯಿಂಟ್ಸ್ಗಳನ್ನ ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ ಕವರ್ ಮಾಡಿರ್ತೇವೆ, ಒಂದ್ಸಲ ಚೆಕ್ ಮಾಡಿ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ರಷ್ಯಾದಿಂದ ಇಂಧನ ಖರೀದಿಸುವಲ್ಲಿ ಯಾವ ದೇಶ ಪ್ರಥಮ ಸ್ಥಾನದಲ್ಲಿದೆ? ಆಯ್ಕೆಗಳು ಚೀನಾ, ಭಾರತ, ಯುಎಇ, ಪಾಕಿಸ್ತಾನ್. ಸರಿಯಾದಂಥ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ರಷ್ಯಾದಿಂದ ಇಂಧನ ಖರೀದಿಸುವಲ್ಲಿ ಚೀನಾ ಪ್ರಥಮ ಸ್ಥಾನದಲ್ಲಿದೆ. ಇನ್ನು ಭಾರತಕ್ಕೆ ಕಚ್ಚಾ ತೈಲ ಪೂರೈಕೆಯಲ್ಲಿ ರಷ್ಯಾ ಮೊದಲ ಸ್ಥಾನದಲ್ಲಿದೆ. ಶೇಕಡ ಮೂವತ್ತರಿಂದ ಮೂವತ್ತೈದರಷ್ಟು ಕಚ್ಚಾ ತೈಲವನ್ನು ರಷ್ಯಾ ಭಾರತಕ್ಕೆ ಪೂರೈಕೆ ಮಾಡುತ್ತೆ. ಇರಾಕ್ ಎರಡನೇ ಸ್ಥಾನದಲ್ಲಿದೆ, ಸೌದಿ ಅರೇಬಿಯಾ ಮೂರನೇ ಸ್ಥಾನ, ಯುಎಇ ನಾಲ್ಕನೇ ಸ್ಥಾನ, ಅಮೆರಿಕ ಐದನೇ ಸ್ಥಾನದಲ್ಲಿದೆ. ಯಾವುದರಲ್ಲಿ? ಭಾರತಕ್ಕೆ ಕಚ್ಚಾ ತೈಲ ಪೂರೈಕೆಯಲ್ಲಿ. ರಷ್ಯಾದಿಂದ ಇಂಧನ ಖರೀದಿಯಲ್ಲಿ ಚೀನಾ ಪ್ರಥಮ ಸ್ಥಾನದಲ್ಲಿದೆ, ಅದು ಗೊತ್ತಿರಬೇಕು. ಮುಖ್ಯವಾಗಿ Centre for Research and Energy and Clean Air ವರದಿಯ ಪ್ರಕಾರ ಈ ಒಂದು ಮಾಹಿತಿ ಇರುತ್ತೆ. ಮುಂದಿನ ಪ್ರಶ್ನೆ, ಪಂಕಜ್ ಧೀರ್ ಇತ್ತೀಚೆಗೆ ನಿಧನ ಹೊಂದಿದ್ದು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ? ಆಯ್ಕೆಗಳು ರಾಜಕೀಯ, ಕ್ರೀಡೆ, ಸಿನಿಮಾ, ಸಾಹಿತ್ಯ. ಸರಿಯಾದಂಥ ಉತ್ತರ ಆಯ್ಕೆ ಮೂರಾಗುತ್ತೆ. ಸಿನಿಮಾ ಕ್ಷೇತ್ರಕ್ಕೆ ಸಂಬಂಧಪಡ್ತಾರೆ. ಮಹಾಭಾರತದಲ್ಲಿ ಕರ್ಣನ ಪಾತ್ರವನ್ನ ಕೂಡ ಇವರು ಮಾಡಿರ್ತಾರೆ. ಎಕ್ಸಾಮ್ ದೃಷ್ಟಿಯಿಂದ ಮುಖ್ಯವಾಗಿ ಯಾವ ಕ್ಷೇತ್ರಕ್ಕೆ ಸಂಬಂಧಪಡ್ತಾರೆ ಅನ್ನೋದು ಗೊತ್ತಿರಬೇಕು. ಹಾಗೆ ಕೆಲವೊಂದು ಕನ್ನಡದ ಸಿನಿಮಾದಲ್ಲೂ ಕೂಡ ನಟನೆ ಮಾಡ್ತಾರೆ. ವಿಷ್ಣು ವಿಜಯ್ ಸೇರಿ ಕೆಲವೊಂದು ಕನ್ನಡದ ಸಿನಿಮಾಗಳಲ್ಲಿ ಕೂಡ ಅವರು ನಟನೆ ಮಾಡ್ತಾರೆ. ಸೊ ವಿಷ್ಣು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕೂಡ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.